ಎಲ್ಲರಿಗೂ ನಮಸ್ಕಾರ. Welcome back to our channel. ನಾನಿವತ್ತಿನ ವಿಡಿಯೋದಲ್ಲಿ ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ ಅಥವಾ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ ಮತ್ತು ಅವುಗಳನ್ನು ಎಷ್ಟು ವಿಭಾಗಗಳಾಗಿ ವಿಂಗಡಿಸಲಾಗಿದೆ, ಒಂದೊಂದು ವಿಭಾಗಗಳಲ್ಲಿ ಎಷ್ಟು ಅಕ್ಷರಗಳು ಬರುತ್ತವೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೇನೆ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇತ್ತೀಚಿನ ದಿನಗಳಲ್ಲಿ ಇಂಗ್ಲೀಷ್ ಎಂಬ ಮಾಯೆಯಿಂದ ನಮ್ಮ ಕನ್ನಡ ಭಾಷೆಯು ಮರೆಮಾಚಿ ಹೋಗಿದೆ. ಎಷ್ಟೋ ಸ್ಕೂಲ್ಗಳಲ್ಲಿ ನಮ್ಮ ಕನ್ನಡ ಭಾಷೆಯನ್ನು ಅಥವಾ ವಿಷಯವನ್ನು ತೆಗೆದುಹಾಕುವ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಸ್ಕೂಲ್ಗಳಲ್ಲಿ ನಮ್ಮ ಕನ್ನಡ ಭಾಷೆಯನ್ನು ಅಥವಾ ವಿಷಯವನ್ನು ಹೇಳಿಕೊಡದಿದ್ದರೆ ಏನಾಯಿತು? ಕನ್ನಡ ಭಾಷೆಯನ್ನು ನಮ್ಮ ಮಕ್ಕಳಿಗೆ ನಾವೇ ಮನೆಯಲ್ಲಿ ಹೇಳಿಕೊಡಬಹುದು. ಕನ್ನಡ ಭಾಷೆಯನ್ನು ನಾವೇ ಕಲಿಸಬೇಕು ಮತ್ತು ಬೆಳೆಸಬೇಕು ಮತ್ತು ಕನ್ನಡವನ್ನು ಉಳಿಸಬೇಕು. ಇವಾಗ ಕನ್ನಡ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಕನ್ನಡ ವರ್ಣಮಾಲೆಯು ಅಥವಾ ಅಕ್ಷರಮಾಲೆಯು ಒಂದು 49 ಅಕ್ಷರಗಳ ಸಂಯೋಜನೆಯಾಗಿದೆ. ಇದನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದು ಸ್ವರಗಳು. ಸ್ವರಗಳನ್ನು ಮುಕ್ತಾಕ್ಷರಗಳು ಎಂದು ಸಹ ಕರೆಯುತ್ತಾರೆ. ಎರಡನೆಯದು ವ್ಯಂಜನಗಳು. ವ್ಯಂಜನಗಳನ್ನು ವಿರಾಮಾಕ್ಷರಗಳು ಎಂದು ಸಹ ಕರೆಯುತ್ತಾರೆ. ಮೂರನೆಯದು ಯೋಗವಾಹಗಳು. ಯೋಗವಾಹಗಳನ್ನು ಯೋಗವಾಹಕಗಳು ಎಂದು ಸಹ ಕರೆಯುತ್ತಾರೆ. ಈ ರೀತಿಯಾಗಿ ಮೂರು ಪ್ರಾಥಮಿಕ ವಿಭಾಗಗಳಾಗಿ ನಮ್ಮ ಕನ್ನಡ ವರ್ಣಮಾಲೆಯ ಅಕ್ಷರವನ್ನು ವಿಂಗಡಿಸಲಾಗಿದೆ. ಇವಾಗ ಮೊದಲನೆಯದಾಗಿ ಸ್ವರಗಳ ಬಗ್ಗೆ ತಿಳಿದುಕೊಳ್ಳೋಣ. ಸ್ವರಗಳಲ್ಲಿ 13 ಸ್ವರಗಳು ಇರುತ್ತವೆ. ಸ್ವತಂತ್ರವಾಗಿ ಉಚ್ಚಾರಗೊಳ್ಳುವ ಸ್ವರಗಳನ್ನು ಸ್ವರಗಳು ಎಂದು ಕರೆಯುತ್ತಾರೆ. ಸ್ವರಗಳಲ್ಲಿ ಬರುವಂತಹ ಅಕ್ಷರಗಳೆಂದರೆ ಅ, ಆ, ಇ, ಈ, ಉ, ಊ, ಋ, A, A, I, O, ಓ, ಔ. ಈ 13 ಅಕ್ಷರಗಳು ಸ್ವತಂತ್ರವಾಗಿ ಉಚ್ಚಾರಗೊಳ್ಳುವ ಅಕ್ಷರಗಳು. ಇವುಗಳನ್ನು ಸ್ವರಗಳು ಎಂದು ಕರೆಯುತ್ತಾರೆ.
ವ್ಯಂಜನಗಳಲ್ಲಿ 34 ಅಕ್ಷರಗಳಿವೆ. ಅವು ಯಾವುವೆಂದರೆ ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಠ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಈ 34 ಅಕ್ಷರಗಳು ಕನ್ನಡ ವರ್ಣಮಾಲೆಯ ಅಥವಾ ಅಕ್ಷರಮಾಲೆಯ ವ್ಯಂಜನಗಳಾಗಿವೆ. ಕೊನೆಯದಾಗಿ ಬರುವಂಥದ್ದೇ ಯೋಗವಾಹಗಳು. ಯೋಗವಾಹಗಳನ್ನು ಯೋಗವಾಹಕಗಳು ಎಂದು ಸಹ ಕರೆಯುತ್ತಾರೆ. ಯೋಗವಾಹಗಳಲ್ಲಿ ಎರಡು ಅಕ್ಷರಗಳಿವೆ. ಮೊದಲನೆಯದು ಹಂ, ಎರಡನೆಯದು ಅಹ. ಹಂ ಬಂದು ಅನುಸ್ವರ, ಆಹ ಬಂದು ವಿಸರ್ಗವಾಗಿದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you all.